ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈವರೆಗಿನ ಅಧ್ಯಾಯಗಳಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆಯೊಂದಿಗೆ ದಂಡಕಾರಣ್ಯಕ್ಕೆ ಬಂದಿದ್ದಾರೆ. ಆ ದಂಡಕಾರಣ್ಯದಲ್ಲಿ ಅವರು ನೆಲೆಸಿರುವಾಗಲೇ, ಅಂದರೆ ಪಂಚವಟಿಯಲ್ಲಿ ಅವರು ಪರ್ಣಕುಟಿಯಲ್ಲಿ ಇರುವಾಗ, ಶೂರ್ಪಣಖಿ ಎಂಬ ರಾವಣನ ಸೋದರಿ ಶ್ರೀರಾಮನ ಬಳಿಯಲ್ಲಿ ಬಂದು ಆತನಲ್ಲಿ ಕಾಮಭಿಕ್ಷೆಯನ್ನು ಬೇಡಿದ್ದಾಳೆ. ಸಹಜವಾಗಿಯೇ ವಿವಾಹಿತನಾದಂತಹ ಶ್ರೀರಾಮನು ಆಕೆಯನ್ನು ವಿನೋದದಿಂದಲೇ ತಿರಸ್ಕರಿಸಿ ಆಕೆಗೆ ಅಪಮಾನವನ್ನು ಮಾಡದೆ ನೇರವಾಗಿ ಒಂಟಿಯಾಗಿರುವಂತಹ ತನ್ನ ಸೋದರ ಲಕ್ಷ್ಮಣನ ಬಳಿಗೆ ಕಳಿಸಿದ್ದಾನೆ. ಆದರೆ ಲಕ್ಷ್ಮಣನೂ ಕೂಡ ಹಾಸ್ಯ ಮಾಡುತ್ತಾ ತಾನು ದಾಸನಾಗಿರುವುದರಿಂದ ರಾಜನಾದಂತಹ ರಾಮನೇ ರಾಜ ಬಹುವಲ್ಲಭ, ಅಂದರೆ ರಾಜನಾದವನು ಬಹುಮಂದಿ ಪತ್ನಿಯರನ್ನು ಸ್ವೀಕರಿಸಬಹುದು ಎಂಬ ಆಧಾರದ ಮೇಲೆ ಪುನಃ ಶ್ರೀರಾಮನ ಬಳಿಗೆ ಕಳಿಸಿದ್ದಾನೆ. ಆಗ ಕೋಪೋದ್ರಿಕ್ತಳಾದಂತಹ ಶೂರ್ಪಣಖಿ ಸೀತೆಯನ್ನು ತಿಂದು ಬಿಡುವೆನೆಂದು ಮುನ್ನುಗ್ಗಿದಾಗ ಸೋದರರಿಬ್ಬರು ಸೀತೆಯನ್ನು ರಕ್ಷಿಸುತ್ತಾ ಆಕೆಯನ್ನು ಕೊಲ್ಲದೆ ಆಕೆಯ ಕಿವಿ ಮೂಗುಗಳನ್ನಷ್ಟೇ ಕತ್ತರಿಸಿ ಬೆದರಿಸಿ ಓಡಿಸಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಆಕೆ ತನ್ನ ಅಣ್ಣನಾದ ಖರನ ಬಳಿಗೆ ಹೋಗಿ ಖರ ದೂಷಣ ತ್ರಿಶಿರಾದಿ ಆತನ ಬಳಿಯಿದ್ದ 14,000 ಸೈನಿಕರನ್ನು ಕರೆದುಕೊಂಡು ಶ್ರೀರಾಮನೊಬ್ಬನ ಮೇಲೆಯೇ ಯುದ್ಧ ಮಾಡಲು ಬಂದಿದ್ದಾರೆ. ಆದರೆ ಶ್ರೀರಾಮನು ತನ್ನ ಪರಾಕ್ರಮವನ್ನು ತೋರಿಸುತ್ತಾ ಆ ಎಲ್ಲ ರಾಕ್ಷಸರನ್ನು ಖರ ದೂಷಣ ತ್ರಿಶಿರರ ಸಹಿತವಾಗಿಯೇ ಕೊಂದು ಹಾಕಿದ್ದಾನೆ. ಹೀಗೆ ಖರನೇ ಮರಣ ಹೊಂದಿದನ್ನು ಕಂಡು ಅಳಿದುಳಿದ ಅವನ ಸೇನೆ ದಿಕ್ಕಾಪಾಲಾಗಿ ಓಡಿಹೋಯಿತು. ಆದರೆ ಅಕಂಪನ ಎಂಬ ರಾಕ್ಷಸನು ಮಾತ್ರ ಅತಿ ವೇಗದಿಂದ ಲಂಕೆಗೆ ಹೋಗಿ ರಾವಣನನ್ನು ಕಂಡ. ರಾವಣನು ಲಂಕಾದೇಶದ ದೊರೆ, ಪೌಲಸ್ತ್ಯ ವಂಶದವನು. ಪುಲಸ್ತ್ಯ ಮುನಿಯ ಮಗ ವಿಶ್ರವಸ್. ಅವನಿಗೆ ಇಲಬಿಲೆ, ಕೈಕಸಿ ಮತ್ತು ರಾಕ ಎಂಬ ಮೂವರು ಪತ್ನಿಯರು. ಇಲಬಿಲೆಯ ಮಗ ಕುಬೇರ, ಆತನೇ ಧನಾಧ್ಯಕ್ಷನಾಗುತ್ತಾನೆ ಮುಂದೆ. ಕೈಕಸಿಯ ಮಕ್ಕಳು ರಾವಣ, ಕುಂಭಕರ್ಣ, ವಿಭೀಷಣ ಮತ್ತು ಶೂರ್ಪಣಖಿ. ರಾಕ ಎಂಬುವಳ ಮಕ್ಕಳು ಖರ ಮತ್ತು ದೂಷಣ. ದಂಡಕಾರಣ್ಯದಲ್ಲಿ ಶ್ರೀರಾಮನು ಸಂಹರಿಸಿದ್ದು ಇವರನ್ನೇ. ಲಂಕೆಯನ್ನು ದೇವಶಿಲ್ಪಿ ವಿಶ್ವಕರ್ಮನು ನಿರ್ಮಿಸಿದ್ದನು. ಮೊದಲು ಲಂಕೆಯನ್ನು ವಿಶ್ರವಸ್ಸಿನ ಹಿರಿಯ ಮಗ ಕುಬೇರನೇ ಆಳುತ್ತಿದ್ದನು. ಅವನು ಪರಮೇಶ್ವರನನ್ನು ಮೆಚ್ಚಿಸಿ ಲಂಕಾ ರಾಜ್ಯಾಧಿಪತ್ಯವನ್ನು ಪುಷ್ಪಕವೆಂಬ ಅದ್ಭುತವಾದ ವಿಮಾನವನ್ನು ಪಡೆದುಕೊಂಡಿದ್ದನು. ರಾವಣ ಕುಂಭಕರ್ಣರು ಲಂಕೆಯ ಮೇಲೆ ಆಕ್ರಮಣ ಮಾಡಿ ಕುಬೇರನನ್ನು ಓಡಿಸಿ ತಾವೇ ಲಂಕೆಯನ್ನು ಆಕ್ರಮಿಸಿಕೊಂಡಿದ್ದರು. ಕುಬೇರನು ತನ್ನ ಪುಷ್ಪಕ ವಿಮಾನದಿಂದ ಕೈಲಾಸ ಪರ್ವತಕ್ಕೆ ಹೋದನು. ಆ ಕೈಲಾಸ ಪರ್ವತದ ಸಮೀಪದಲ್ಲಿದ್ದ ಅಲಕಾ ನಗರಿಯನ್ನು ಆತ ಆವರಿಸಿಕೊಂಡು, ಅಂದರೆ ಅಲಂಕಾ ನಗರಿಯನ್ನು ನಿರ್ಮಿಸಿಕೊಂಡು ಅಲ್ಲಿ ಯಕ್ಷರಿಗೆ ಅಧಿಪತಿಯಾದನು. ಆ ಕಾರಣದಿಂದಾಗಿ ಆತ ಉತ್ತರ ದಿಕ್ಕಿನ ಅಧಿಪತಿಯೂ ಆಗುತ್ತಾನೆ.
ಕುಬೇರನಿಂದ ಲಂಕೆಯನ್ನು ಕಸಿದುಕೊಂಡ ರಾವಣನು ತಾನೇ ಲಂಕೆಯನ್ನು ಆಳುತ್ತಿದ್ದನು. ಅವನು 10 ತಲೆಗಳನ್ನು 20 ಕೈಗಳನ್ನು ಹೊಂದಿದ್ದನು. ಅವನದು ಪರ್ವತದಂತಹ ದೇಹ. ರಾವಣನು ಮಹಾಪರಾಕ್ರಮಿ. ಅವನು ಹಲವಾರು ಯುದ್ಧಗಳಲ್ಲಿ ದೇವತೆಗಳನ್ನೇ ಸೋಲಿಸಿದ್ದನು. ಹಿಂದೆ ಭೋಗವತಿ ನಗರಕ್ಕೆ ದಾಳಿಯಿಟ್ಟು ವಾಸುಕಿಯನ್ನು ಸೋಲಿಸಿದ್ದನು. ಆದರೆ ಅವನು ತನ್ನ ಪರಾಕ್ರಮಕ್ಕೆ ತಕ್ಕಂತೆ ಗುಣವಂತನಾಗಿರಲಿಲ್ಲ. ಅವನು ಮಹಾಪಾಪಿ. ಪರ ಧರ್ಮ ಕಾರ್ಯಗಳಿಗೆ ವಿಘ್ನವೊಡ್ಡುತ್ತಿದ್ದನು. ಯಾಗ ಯಜ್ಞಗಳನ್ನು ಕೆಡಿಸುತ್ತಿದ್ದನು. ಪರಸ್ತ್ರೀಯರನ್ನು ಅಪಹರಿಸುತ್ತಿದ್ದನು. ತಕ್ಷಕನನ್ನು ಸೋಲಿಸಿ ಅವನ ಪತ್ನಿಯನ್ನು ಅಪಹರಿಸಿದ್ದನು. ಕೈಲಾಸದ ಅಲಕಾನಗರದಲ್ಲಿದ್ದ ತನ್ನ ಮಲ ಅಣ್ಣ ಕುಬೇರನನ್ನು ಮತ್ತೊಮ್ಮೆ ಪರಾಭವಗೊಳಿಸಿ ಅವನ ಪುಷ್ಪಕ ವಿಮಾನವನ್ನು ಕಸಿದುಕೊಂಡಿದ್ದನು. ಚೈತ್ರ ರಥವೆಂಬ ಕುಬೇರನ ಉದ್ಯಾನವನವನ್ನು, ನಳಿನಿ ಸರೋವರವನ್ನು ನಾಶಗೊಳಿಸಿದ್ದನು. ಮನುಷ್ಯರನ್ನು ಬಿಟ್ಟು ಬೇರೆ ಯಾರಿಂದಲೂ ಮರಣವಿಲ್ಲವೆಂದು ಆ ರಾವಣನು ವರ ಪಡೆದಿದ್ದನು. ಅಕಂಪನನು ಅಂತಹ ರಾವಣನ ಬಳಿಗೆ ಬಂದು, ಮಹಾರಾಜ, ಜನಸ್ಥಾನದಲ್ಲಿದ್ದ ರಾಕ್ಷಸರೆಲ್ಲರೂ ಮಡಿದು ಹೋದರು, ಖರದೂಷಣರು ಮೃತರಾದರು ಎಂದನು. ತಮ್ಮಂದಿರ ಮರಣ ವಾರ್ತೆಯನ್ನು ಕೇಳಿ ರಾವಣನು ಅತ್ಯಂತ ಕ್ರುದ್ಧನಾಗಿ, ಅಕಂಪನ, ಏನು ಹೇಳುತ್ತಿದ್ದೀಯಾ? ಅಷ್ಟು ಪ್ರಬಲವಾದ ಸೈನ್ಯವನ್ನು ನಾಶಗೊಳಿಸಿದವರು ಯಾರು? ಖರದೂಷಣರನ್ನು ಕೊಂದವರು ಯಾರು ಹೇಳು? ಕೂಡಲೇ ನಾನು ಅವರನ್ನು ಭೂಗತ ಮಾಡಿಬಿಡುತ್ತೇನೆ ಎಂದು ಗರ್ಜಿಸಿದನು. ಕಂಪನನು ದಂಡಕಾರಣ್ಯದಲ್ಲಿ ನಡೆದ ವಿಷಯವನ್ನೆಲ್ಲ ತಿಳಿಸಿದನು. ಶ್ರೀರಾಮನ ಸಾಹಸವನ್ನು ಬಣ್ಣಿಸಿದನು. ಆಗ ರಾವಣನು, ಆ ರಾಮನೇನು ಮಹಾ, ಆ ಹುಲುಮಾನವನನ್ನು ನಾನು ಈಗಲೇ ಸಂಹರಿಸುವೆ ಎಂದು ಹೇಳಿ ತನ್ನ ಪರಾಕ್ರಮದ ಬಗ್ಗೆ ಕೊಚ್ಚಿಕೊಂಡನು. ಆಗ ಅಕಂಪನನು ಹೇಳುತ್ತಾನೆ, ಮಹಾರಾಜ, ದಯವಿಟ್ಟು ನನ್ನ ಮಾತು ಕೇಳಿ. ಶ್ರೀರಾಮನನ್ನು ಜಯಿಸುವುದು ನೀವು ತಿಳಿದಷ್ಟು ಸುಲಭವಾದ ಕೆಲಸವಲ್ಲ. ಅವನು ಮಹಾಪರಾಕ್ರಮಿ. ಅವನ ಜೊತೆಗೆ ಅವನ ತಮ್ಮನೊಬ್ಬನೂ ಇದ್ದಾನೆ. ಅವರಿಬ್ಬರು ಒಟ್ಟಿಗೆ ನಿಂತರೆ ಇಡೀ ಜಗತ್ತನ್ನೇ ಜಯಿಸಬಲ್ಲರು. ಆದ್ದರಿಂದ ಅವರನ್ನು ಎದುರಿಸಿ ನಮ್ಮ ದೊಡ್ಡ ಸೈನ್ಯವನ್ನು ಕಳೆದುಕೊಳ್ಳುವುದು ಸರಿಯಲ್ಲ. ಅದರ ಬದಲು ನಾನೊಂದು ಉಪಾಯವನ್ನು ಹೇಳುವೆನು, ಅದರಂತೆ ನಡೆಯುವುದು ಒಳ್ಳೆಯದು ಎಂದನು. ಇಲ್ಲಿ ಗಮನಿಸಿದರೆ 14,000 ರಾಕ್ಷಸರನ್ನು ಹೊಂದಿದ್ದಂತಹ ಖರನ ನೇತೃತ್ವದಲ್ಲಿದ್ದಂತಹ ಜನಸ್ಥಾನವನ್ನು ಲಂಕೆಯ ರಾವಣನ ಮತ್ತೊಂದು ಮಿಲಿಟರಿ ಸ್ಥಾವರದಂತೆ ಭಾವಿಸಬಹುದು. ಅಂತಹ ಜನಸ್ಥಾನವನ್ನು ಶ್ರೀರಾಮಚಂದ್ರನು ಏಕಾಂಗಿಯಾಗಿ ಅವರೆಲ್ಲರನ್ನೂ ಸಂಹರಿಸುತ್ತಾನೆ ಅಂದ ಮೇಲೆ ಅದೆಂತಹ ಬಲ ಪರಾಕ್ರಮ ಅವನದಿರಬಹುದು. ಹಾಗಿರುವಾಗ ಲಂಕೆಯ ಸೈನಿಕರನ್ನೆಲ್ಲ ಅಲ್ಲಿಗೆ ಕರೆದುಕೊಂಡು ಹೋದರೂ ಸಹ ಆತ ಸಂಹರಿಸುವುದಿಲ್ಲ ಎನ್ನುವುದಕ್ಕೆ ಏನು ಖಾತರಿ? ಆಗಲೂ ಆತನೇ ಪರಾಕ್ರಮಶಾಲಿಯಾದರೆ ಅನವಶ್ಯಕವಾಗಿ ತಮ್ಮ ವಿಶಾಲ ಸೇನೆಯನ್ನು ಕಳೆದುಕೊಳ್ಳಬೇಕಾಗುತ್ತದೆ.
ಹೇಗೂ ಲಂಕೆಯು ಇರುವುದೇ ಒಂದು ಜಲದುರ್ಗ, ಪರ್ವತದುರ್ಗ. ಏಕೆಂದರೆ ಲಂಕೆಯ ಸುತ್ತಲೂ ಸಮುದ್ರವಿದೆ. ದಾಟಲು ಅಸಾಧ್ಯವಾದ ಸಮುದ್ರವನ್ನು ದಾಟಿಕೊಂಡು ಯಾವ ವೀರರು, ಯಾವ ಶತ್ರುಗಳೂ ಕೂಡ, ಜೊತೆಗೆ ದೇವದಾನವರೂ ಕೂಡ ಆ ಸಮುದ್ರವನ್ನು ದಾಟಿ ಲಂಕೆಗೆ ಬರಲು ಇದುವರೆಗೂ ಸಾಧ್ಯವಾಗಿಲ್ಲ. ಸಮುದ್ರಕ್ಕೆ ಎಂದಾದರೂ ಸೇತುವೆ ಕಟ್ಟುವುದು ಸಾಧ್ಯವೇ? ಅದೇ ರೀತಿಯಾಗಿ ಆ ಲಂಕೆಯಲ್ಲಿಯೂ ಲಂಕಾ ನಗರವಿರುವುದು ತ್ರಿಕೂಟ ಪರ್ವತದ ಮೇಲೆ. ಆ ದೃಷ್ಟಿಯಿಂದ ಅದು ಪರ್ವತ ದುರ್ಗವೂ ಹೌದು. ಅಷ್ಟೇ ಅಲ್ಲ, ವಿಶೇಷವಾಗಿ ವನದುರ್ಗವೂ ಹೌದು. ಏಕೆಂದರೆ ಆ ಲಂಕಾ ದ್ವೀಪದಲ್ಲಿ, ಲಂಕಾ ನಗರದ ಸುತ್ತಲೂ ದಟ್ಟವಾದ ಕಾನನವಿದೆ. ಆ ಕಾನನವನ್ನು ದಾಟಿ ಬರುವುದು, ರಾಕ್ಷಸರ ಕಣ್ಣಿಗೆ ಬೀಳದಂತೆ ಆ ನಗರದ ಮೇಲೆ ಆಕ್ರಮಣ ಮಾಡುವುದು ಕಷ್ಟ. ಈ ಕಾರಣದಿಂದಾಗಿಯೇ ರಾವಣನು ಅಂತಹ ಅತ್ಯಂತ ದುರ್ಗಮವಾದ ದುರ್ಗವನ್ನು ಆಕ್ರಮಿಸಿಕೊಂಡಿದ್ದಾನೆ. ಹಾಗೆ ಲಂಕೆಯ ಸಮಸ್ತ ರಾಕ್ಷಸರ ಸೇನೆ ಇಷ್ಟು ಸುರಕ್ಷಿತವಾಗಿರುವಾಗ ಎದುರಾಳಿಯ ಬಲ ಪರಾಕ್ರಮಗಳನ್ನು ಅರಿಯದೆ ಒಮ್ಮೆಲೆ ದಾಳಿ ಮಾಡಿದರೆ ಈಗಾಗಲೇ ಕರಸ್ಥಾನದಲ್ಲಿರುವ ತಮ್ಮ ಸೈನ್ಯ ಸ್ಥಾವರ ನಾಶವಾದಂತೆ ಇಲ್ಲಿಂದ ಹೊರಟ ಸೇನೆಯು ನಾಶವಾಗಬಹುದಲ್ಲವೇ? ಏಕೆಂದರೆ ಸೇನೆಯನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತೆಗೆದುಕೊಂಡು ಹೋಗುವುದೆಂದರೆ ಅದಕ್ಕೆ ಬೇಕಾದ ಎಲ್ಲ ಸೌಲಭ್ಯ ಸವಲತ್ತುಗಳನ್ನು ನೋಡಿಕೊಳ್ಳಬೇಕು. ಅದೇ ಸೇನೆಯು ಲಂಕೆಯಲ್ಲೇ ಯುದ್ಧ ಮಾಡುವುದಕ್ಕೂ ಹೊರಗಡೆ ಹೋಗಿ ಯುದ್ಧ ಮಾಡುವುದಕ್ಕೂ ವ್ಯತ್ಯಾಸವಿರುತ್ತದೆ. ಇದನ್ನು ಅರಿತವನಾಗಿ ಬಹಳ ಸುಲಭವಾಗಿ ರಾಮನನ್ನು ಧೃತಿಗೆಡಿಸಿ ಆತ ತನಗೆ ತಾನೇ ಸಾಯುವಂತಹ ಉಪಾಯವನ್ನು ಅಕಂಪನನು ರಾವಣನ ಕಿವಿಯಲ್ಲಿ ಹೇಳುತ್ತಿರುವನು. ಮಹಾರಾಜ, ಶ್ರೀರಾಮ ಲಕ್ಷ್ಮಣರ ಜೊತೆಯಲ್ಲಿ ಒಬ್ಬ ತರುಣಿ ಇದ್ದಾಳೆ. ಅವಳು ಶ್ರೀರಾಮನ ಹೆಂಡತಿ. ಆಕೆ ಬಹು ಸೌಂದರ್ಯವತಿ. ದೇವಲೋಕ, ಭೂಲೋಕ ಹಾಗೂ ಪಾತಾಳ ಲೋಕಗಳಲ್ಲೂ ಅಂತಹ ಸುಂದರಿ ಸಿಗುವುದು ಬಹಳ ವಿರಳ. ರಾಮ ಸೀತೆಯರು ಬಹಳ ಅನ್ಯೋನ್ಯವಾಗಿದ್ದಾರೆ. ನೀನು ಹೇಗಾದರೂ ಮಾಡಿ ಸೀತೆಯನ್ನು ಅಪಹರಿಸಿಬಿಟ್ಟರೆ ಶ್ರೀರಾಮನು ಅವಳನ್ನು ಕಳೆದುಕೊಂಡು ದುಃಖದಿಂದ ಅನ್ನ ನೀರು ಬಿಟ್ಟು ಪ್ರಾಣ ಕಳೆದುಕೊಳ್ಳುವನು. ನಿನಗೂ ಒಬ್ಬ ಸುಂದರ ತರುಣಿ ಸಿಕ್ಕಿದಂತಾಯಿತು ಎಂದನು. ಮೊದಲೇ ರಾವಣನು ಪರಸ್ತ್ರೀ ವ್ಯಾಮೋಹವನ್ನು ಹೊಂದಿರುವವನು. ಜೊತೆಗೆ ರಾಕ್ಷಸರಾದವರು ವಿವಾಹಗಳಲ್ಲಿ ಅತ್ಯಂತ ನಿಕೃಷ್ಟವಾದುದೆಂದು ಭಾವಿಸಿರಲಾಗಿರುವಂತಹ ರಾಕ್ಷಸ ವಿವಾಹ, ಪೈಶಾಚಿಕ ವಿವಾಹಗಳು ಅವರಿಗೆ ಅತ್ಯಂತ ಸಹಜವಾದದ್ದು. ರಾಕ್ಷಸ ವಿವಾಹವೆಂದರೆ ಬಲಾತ್ಕಾರದಿಂದ ಹೆಣ್ಣನ್ನು ಅಪಹರಿಸಿಕೊಂಡು ಹೋಗಿ ಆಕೆಯನ್ನು ವಿವಾಹವಾಗುವುದು. ಇನ್ನು ಪೈಶಾಚಿಕ ವಿವಾಹವೆಂದರೆ ಆಕೆಯ ಮೇಲೂ ಬಲಾತ್ಕಾರ ಮಾಡಿ ಆಕೆಯ ಮತ್ತೆ ಹಿಂದಿರುಗಿ ಹೋಗಲಾರದಂತೆ ಮಾಡಿ ಆಕೆಯನ್ನು ಹೊಡೆದು ಬಡಿದಾದರೂ ಆಕೆಯ ಸಂಬಂಧಿಗಳನ್ನು ಕೊಂದಾದರೂ ವಿವಾಹವಾಗುವುದು ಪೈಶಾಚಿಕ ವಿವಾಹ.
ಸಾಮಾನ್ಯವಾಗಿ ಯಾರು ರಾಕ್ಷಸ ಸಂತತಿ ಎಂದುಕೊಂಡಿರುವರೋ ಅವರಲ್ಲಿ ಈ ಎರಡು ವಿಧಾನದ ವಿವಾಹಗಳು ಸಹಜವಾದದ್ದು. ಅದರಲ್ಲೂ ರಾವಣನಂತೂ ಅದೆಷ್ಟೋ ಸ್ತ್ರೀಯರನ್ನು, ಪರಸ್ತ್ರೀಯರನ್ನು, ಅಂದರೆ ಈಗಾಗಲೇ ವಿವಾಹಿತರಾಗಿರುವ ಸ್ತ್ರೀಯರನ್ನು ಕೂಡ ಅಪಹರಿಸಿಕೊಂಡು ಬಂದು ತನ್ನ ಅಂತಃಪುರಕ್ಕೆ ಸೇರಿಸಿಕೊಂಡವನು. ಸಹಜವಾಗಿಯೇ ಅವನಿಗೆ ಅಂತಹದ್ದರಲ್ಲಿ ಆಸಕ್ತಿ ಹೆಚ್ಚು. ಜೊತೆಗೆ ಸಾತ್ವಿಕವಾಗಿ ಬದುಕುವಂತಹ ಶ್ರೀರಾಮನು ಸಹ ಏಕಪತ್ನಿ ವ್ರತಸ್ಥನಾಗಿರುತ್ತಾನೆ. ತನ್ನ ಪತ್ನಿಯನ್ನು ಕಳೆದುಕೊಂಡಾಗ ಆಕೆಯನ್ನು ಹುಡುಕಲು ಸಾಧ್ಯವಾದರೆ ಸರಿ, ಬಿಡಿಸಿಕೊಳ್ಳಲು ಸಾಧ್ಯವಾದರೆ ಸರಿ, ಆದರೆ ಹಲವು ದಿನಗಳೇ ಕಳೆದು ಹೋಯಿತೆಂದರೆ ಆತನ ಆತ್ಮಸ್ಥೈರ್ಯ ಉಡುಗಿ ಆತನು ಖಿನ್ನತೆಗೆ ಇಳಿದು ಆ ಕಾರಣದಿಂದಾಗಿ ತನಗೆ ತಾನೇ ನಾಶವಾಗಿ ಬಿಡುತ್ತಾನೆ. ಮೇಲಾಗಿ ರಾಮನಿಗೆ ಸಹಾಯ ಮಾಡಲು, ರಾಮನಿಗೆ ಬೆಂಬಲಿಸಲು ಯೋಗ್ಯವಾದ ಯಾವ ಸೇನೆಯಾಗಲಿ ಆತನ ಬಂಧು ಬಾಂಧವರಾಗಲಿ ಇಲ್ಲ. ಪರ್ಣಕುಟಿಯಲ್ಲಿ, ಪಂಚವಟಿಯಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮೂವರೇ ಇರುವುದನ್ನು ಅಕಂಪನಾದಿ ಎಲ್ಲ ರಾಕ್ಷಸರು ಗಮನಿಸಿರಲೇಬೇಕು. ಆ ಕಾರಣದಿಂದಾಗಿ ಈ ರೀತಿಯಾದ ಸಲಹೆಯನ್ನು ರಾವಣನಿಗೆ ಹೇಳುತ್ತಾನೆ. ರಾವಣನು ಯೋಚಿಸಿದ, ಅಕಂಪನನು ಸೂಚಿಸಿದ ಯೋಜನೆ ಚೆನ್ನಾಗಿಯೇ ಇದೆ, ಸರಿ ಎಂದುಕೊಂಡು ಕೂಡಲೇ ತನ್ನ ರಥವನ್ನೇರಿದ. ಆಕಾಶ ಮಾರ್ಗದಲ್ಲಿ ಪ್ರಯಾಣ ಮಾಡಿದ. ದಂಡಕಾರಣ್ಯದ ಒಂದು ಮೂಲೆಯಲ್ಲಿದ್ದ ಮಾರೀಚನ ಆಶ್ರಮಕ್ಕೆ ಬಂದ. ನೆನಪಿರಲಿ, ಇದೇ ಮಾರೀಚನೇ ಹಿಂದೊಮ್ಮೆ ವಿಶ್ವಾಮಿತ್ರರ ಯಾಗವನ್ನು ಕೆಡಿಸಲು ಹೋಗಿ ಆ ಕಾರಣದಿಂದಾಗಿ ರಾಮನ ಬಾಣದ ಹೊಡೆತಕ್ಕೆ ಗುರಿಯಾಗಿ ದೂರದ ಸಮುದ್ರಕ್ಕೆ ಬಂದು ಬಿದ್ದಿದ್ದ. ಯಾವ ಕಾರಣದಿಂದಾಗಿ ಶ್ರೀರಾಮಚಂದ್ರ ಅಂದು ಆತನ ಜೀವವನ್ನು ಉಳಿಸಿದನೋ, ಇಂದು ಅವನೇ ಕಂಟಕನಾಗಲಿರುವನು. ಮಾರೀಚನು ರಾವಣನನ್ನು ಎದುರುಗೊಂಡು ಕುಶಲ ಪ್ರಶ್ನೆ ಮಾಡಿದ. ಬಂದ ಉದ್ದೇಶವೇನೆಂದು ಕೇಳಿದ. ರಾವಣನು ತಮ್ಮಂದಿರಾದ ಖರದೂಷಣರು ರಾಮನಿಂದ ಮರಣ ಹೊಂದಿದ್ದು, ಜನಸ್ಥಾನದಲ್ಲಿ ತಾನಿಟ್ಟಿದ್ದ ಸೇನೆ ನಾಶ ಹೊಂದಿದ್ದು ಎಲ್ಲವನ್ನೂ ತಿಳಿಸಿದ. ಅದಕ್ಕೆ ಪ್ರತೀಕಾರವಾಗಿ ತಾನು ಶ್ರೀರಾಮನ ಪತ್ನಿಯನ್ನು ಕದ್ದೊಯ್ಯಲು ಹೊರಟಿರುವುದಾಗಿ ಹೇಳಿದ. ಆ ಕಾರ್ಯದಲ್ಲಿ ಮಾರೀಚನು ತನಗೆ ಸಹಾಯ ನೀಡಬೇಕೆಂದು ಬೇಡಿದ. ಈ ಮಾರೀಚನು ತಾಟಕಿಯ ಮಗ. ಹಿಂದೆ ಅವನು ವಿಶ್ವಾಮಿತ್ರರು ಮಾಡುತ್ತಿದ್ದ ಯಾಗವನ್ನು ಕೆಡಿಸಿ ಶ್ರೀರಾಮನಿಂದ ಬಲವಾಗಿ ಪೆಟ್ಟು ತಿಂದಿದ್ದ. ನಂತರ ಇಲ್ಲಿಗೆ ಬಂದು ಒಂದು ಆಶ್ರಮ ಕಟ್ಟಿಕೊಂಡು ಯಾರಿಗೂ ಕಾಣದಂತೆ ಕಾಲ ಕಳೆಯುತ್ತಿದ್ದ. ಈಗ ರಾವಣನು ಶ್ರೀರಾಮನ ಪತ್ನಿಯನ್ನು ಅಪಹರಿಸಲು ತನ್ನ ಸಹಾಯ ಕೇಳಿದಾಗ ಅವನಿಗೆ ಬಹಳ ಹೆದರಿಕೆಯಾಯಿತು. ಆ ಮಾರೀಚನು ಹೇಳುತ್ತಾನೆ, ರಾವಣೇಶ್ವರ, ನಿನಗೆ ಈ ಬುದ್ಧಿ ಹೇಗೆ ಹುಟ್ಟಿತು? ಈ ವಿನಾಶಕಾರಿ ಉಪಾಯವನ್ನು ನಿನಗೆ ಹೇಳಿಕೊಟ್ಟವರಾದರೂ ಯಾರು? ಈ ಉಪಾಯದ ಹಿಂದಿರುವ ಅಪಾಯವನ್ನು ಅರಿತಿರುವೆಯಾ? ನಿನಗೆ ದುರ್ಬೋಧನೆ ಮಾಡಿದವನು ನಿನ್ನ ಹಿತಶತ್ರುವಾಗಿರಬೇಕು, ನಿನ್ನ ಕೆಡುಕನ್ನೇ ಎದುರು ನೋಡುತ್ತಿರಬೇಕು. ಅವನು ಸೀತಾದೇವಿಯಂತಹ ಧರ್ಮಿಷ್ಠೆಯನ್ನು ಕದ್ದೊಯ್ಯುವುದು ಎಂತಹ ಹುಚ್ಚು ಕೆಲಸ.
ಶ್ರೀರಾಮನ ವಿಷಯ ನಿನಗೆ ತಿಳಿಯದು. ಯುದ್ಧದಲ್ಲಿ ಮದ್ದಾನೆಯಂತೆ ಸೆಣಸುವ ಶ್ರೀರಾಮನನ್ನು ನೀನು ಕೆಣಕಬೇಡ. ಮಲಗಿರುವ ಸಿಂಹವನ್ನು ತಿವಿದು ಎಬ್ಬಿಸುವ ದುಸ್ಸಾಹಸಕ್ಕೆ ಕೈ ಹಾಕಬೇಡ. ಇದರಿಂದ ನಿನಗೆ ಕೆಡಕುಂಟಾಗುತ್ತದೆ. ಇಡೀ ಲಂಕೆಯೇ ಸುಟ್ಟು ಬೂದಿಯಾಗುತ್ತದೆ. ನೀನು ಲಂಕೆಗೆ ಹಿಂದಿರುಗು. ಶ್ರೀರಾಮನನ್ನು ಕೆಣಕುವ ದುಸ್ಸಾಹಸ ಬಿಡು ಎಂದು ಹೇಳಿದನು. ಮಾರೀಚನ ಮಾತು ಕೇಳಿದ ರಾವಣನು ಸೀತೆಯ ಅಪಹರಣದ ಯೋಚನೆ ಬಿಟ್ಟು ಲಂಕೆಗೆ ಹಿಂದಿರುಗಿದನು. ಇಲ್ಲಿ ಗಮನಿಸಿದರೆ ಮಾರೀಚನು ಹೇಳಿದ ಮಾತಿನಿಂದಷ್ಟೇ ರಾವಣನು ಹಿಂತಿರುಗಿ ಬಿಟ್ಟನೆ. ನೆನಪಿರಲಿ, ಮಾರೀಚನು ಇದನ್ನು ಹೇಳುವವರೆಗೆ ರಾವಣನಿಗೆ ತಿಳಿದದ್ದು ಆಕೆ ಒಬ್ಬ ಸುಂದರ ತರುಣಿ ಎಂದು. ಈವರೆಗೆ ಅದೆಷ್ಟೋ ತರುಣಿಯರು, ಅದೆಷ್ಟೋ ವಿವಾಹಿತರೂ ಕೂಡ ರಾವಣನ ಬಲ, ಪರಾಕ್ರಮ, ಆತನ ಐಶ್ವರ್ಯ, ಆತನಿಗಿದ್ದ ಅಧಿಕಾರ ಇವುಗಳನ್ನೇ ಕಂಡು ಆತನಿಗೆ ಮರುಳಾಗಿ ಆತನ ಹಿಂದೆ ಬಂದವರಿದ್ದಾರೆ. ಕೆಲವರನ್ನು ಆತ ತನ್ನ ಪರಾಕ್ರಮವನ್ನು ತೋರಿಸಿ ಅವರ ಗಂಡಂದಿರನ್ನು, ಅವರ ರಕ್ಷಕರನ್ನು ಕೊಂದು ಆ ಸ್ತ್ರೀಯರನ್ನು ಅಪಹರಿಸಿದ್ದಾನೆ. ಆದರೆ ಇಲ್ಲಿ ಕೆಲಸ ಅಷ್ಟು ಸುಲಭವಿಲ್ಲ ಎಂದು ಸ್ವತಃ ಮಾರೀಚನೇ ಹೇಳುತ್ತಿದ್ದಾನೆ. ಮಾರೀಚನೇನು ಸಾಧಾರಣ ರಾಕ್ಷಸನಲ್ಲ. ಆತ ಸುಂದನೆಂಬ ಸುಪ್ರಸಿದ್ಧ ರಾಕ್ಷಸನ ಪುತ್ರ. ಪರಾಕ್ರಮದಲ್ಲಿ ಆತ ರಾವಣನಿಗೆ ಸಮನಾಗಿರುತ್ತಾನೆ. ಆ ಕಾರಣದಿಂದಾಗಿ ರಾವಣನು ಆ ಮಾರೀಚನ ಮೂಲಕ ಅದೇ ದಂಡಕಾರಣ್ಯದಲ್ಲಿ ಅತಿ ದೂರದಲ್ಲಿದ್ದಂತಹ ವಿಶ್ವಾಮಿತ್ರರ ಸಿದ್ಧಾಶ್ರಮದಲ್ಲಿ ಕೂಡ ತೊಂದರೆ ಕೊಡುವಂತಹ ಕಾರ್ಯವನ್ನು ಆತನಿಗೆ ಒಪ್ಪಿಸಿರುತ್ತಾನೆ. ಹೀಗಿರುವಾಗ ಸ್ವತಃ ಮಾರೀಚನೇ ಅಷ್ಟು ಭಯಗೊಂಡಿದ್ದನೆಂದರೆ ರಾಜನಾದಂತಹ ರಾವಣನು ಸ್ವಲ್ಪ ಯೋಚನೆ ಮಾಡಿ ಕೈ ಹಾಕುವಂತಹ ಕಾರ್ಯವಿದು. ದಿಢೀರೆಂದು ಹೋಗಿ ನೇರವಾಗಿ ಆಶ್ರಮಕ್ಕೆ ನುಗ್ಗಿ ರಾಮನ ಎದುರು ಆ ಸೀತೆಯನ್ನು ಅಪಹರಿಸುವುದಂತೂ ಸಾಧ್ಯವಿಲ್ಲ. ಇನ್ನು ರಾಮನನ್ನು ವಂಚಿಸಬೇಕೆಂದರೆ ಬೇರೆಯವರ ಸಹಾಯ ಬೇಕು. ತನ್ನದೇ ಸೈನ್ಯ ಸ್ಥಾವರ ನಾಶವಾಗಿದೆ. ಸಹಾಯ ಮಾಡಲು ಇರುವಂತಹ ಮಾರೀಚನೂ ಹಿಂದೆಗೆಯುತ್ತಿದ್ದಾನೆ. ಆ ಕಾರಣದಿಂದಾಗಿ ಯೋಚನೆ ಮಾಡಿ ಮುಂದಡಿ ಇಡಬೇಕೆಂಬ ಆಲೋಚನೆಯಿಂದಾಗಿ ರಾವಣನು ಹಿಂದಕ್ಕೆ ಹೊರಡುತ್ತಾನೆ. ಆತ ಯಾರೋ ಹೇಳಿದರೆಂದು ಕೇಳಿಕೊಂಡ ಕೂಡಲೇ ದಿಢೀರೆಂದು ಕೆಲಸಕ್ಕೆ ಕೈ ಹಾಕುವವನಲ್ಲ. ಮಾರೀಚನು ಹೇಳುತ್ತಿರುವುದನ್ನು ನೋಡಿದರೆ ಅಷ್ಟು ಸುಲಭವಾಗಿ ಸೀತೆಯು ರಾವಣನ ಬಲಪರಾಕ್ರಮಗಳನ್ನು ನೋಡಿ ಬರುವಂತಹ ಹೆಣ್ಣಲ್ಲವೆಂಬ ಅರಿವು ರಾವಣನಿಗೂ ಉಂಟಾಗಿರಬೇಕು. ಆ ಕಾರಣದಿಂದಾಗಿ ಬಹುಶಃ ಆತ ಆ ಕ್ಷಣಕ್ಕೆ ಹಿಂದಕ್ಕೆ ಹೋಗಿ ಯೋಗ್ಯ ಉಪಾಯವನ್ನು ಯೋಚಿಸುತ್ತಿರಬಹುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.